ನಮಸ್ಕಾರ friends, welcome back to Susafood channel. ಇವತ್ತಿನ ವಿಡಿಯೋದಲ್ಲಿ ಬ್ರೆಡ್ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಪಿಜ್ಜಾ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತೊಗೊಂಡು ಇದಕ್ಕೆ ನಾಲ್ಕು ಮೊಟ್ಟೆಗಳನ್ನು ಒಡೆದು ಹಾಕ್ತಾಯಿದ್ದೀನಿ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಸಾಕಾಗುತ್ತೆ. ಸೊ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಳ್ಳಿ. Bread Pizza ಅಂದಮೇಲೆ ಬ್ರೆಡ್ಗಳು ಬೇಕಾಗುತ್ತೆ ಅಲ್ಲ. ಸೊ ನಾನಿಲ್ಲಿ ಎರಡು ಬ್ರೆಡ್ನ ತೊಗೊಂಡಿರೋದು, ಯಾವ್ದು ಬ್ರೆಡ್ ಆದರೂ ಓಕೆ. ಇದು ನಾನು ಸ್ವೀಟ್ ಬ್ರೆಡ್ ತೊಗೊಂಡಿರೋದು. ಸೊ ಇವಾಗ ಇದಕ್ಕೆ ಒಂದರಲ್ಲಿ ನಾಲ್ಕು ಭಾಗನ ಮಾಡ್ತಾಯಿದ್ದೀನಿ. ನಾರ್ಮಲಿ ಪಿಜ್ಜಾ ಯಾವ ಶೇಪಲ್ಲಿ ಬರುತ್ತೆ ಅಲ್ವಾ, ಟ್ರಯಾಂಗಲ್ ಶೇಪಲ್ಲಿ, ಸೊ ಆ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ ತೊಗೊಂಡು ಲೋ ಫ್ಲೇಮಲ್ಲೇ, ಅಂದರೆ ಫ್ಲೇಮ್ನ ಲೋ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿಬಿಟ್ಟು ಈ ಥರ ಬ್ರೆಡ್ ಪೀಸಸ್ನ ಅರೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಮಕ್ಕಳು ತುಂಬ ಹಠ ಮಾಡ್ತಾರೆ, ಪಿಜ್ಜಾ ಬೇಕು ಪಿಜ್ಜಾ ಬೇಕು ಅಂತ. ಬಟ್ ಹೊರಗಡೆಯಿಂದ ಅನ್ಹೆಲ್ದಿ ಅಂತಲೇ ಹೇಳ್ಬೋದು, because ಮೈದಾ ಎಲ್ಲ ಯೂಸ್ ಮಾಡ್ತಾರಲ್ವ. ಸೊ ಈ ಥರ ನಾವು ಬ್ರೆಡ್ ಯೂಸ್ ಮಾಡಿಕೊಂಡು ಪಿಜ್ಜಾ ಮಾಡಿದರೆ ತುಂಬಾ ಹೆಲ್ದಿ ವೇ ಅಂತಲೇ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ. ಸೊ ಇವಾಗ ಎಲ್ಲ ಬ್ರೆಡ್ ಪೀಸಸ್ ಅರೇಂಜ್ ಮಾಡಿದ ಮೇಲೆ ನಾವೇನು ಮೊಟ್ಟೆ ಕಲಿಸ್ಕೊಂಡಿಟ್ಟಿದ್ವಿ, ಸೊ ಅದನ್ನು ಈ ಥರ ಎಲ್ಲ ಕಡೆಯೂ ಹಾಕಿ, ಸೆಂಟ್ರಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕಿ. ಸೊ ನೋಡ್ತಾ ಇದ್ದೀರಲ್ವ, ಇವಾಗ ಫ್ಲೇಮ್ ಪೂರ್ತಿಯಾಗಿ ಲೋ ಇಟ್ಕೊಂಡೆ ಎಲ್ಲ ಕೆಲಸನೂ ಮಾಡಬೇಕಾಗತ್ತೆ. ಸೊ ಈ ಥರ ಆಯಿಲ್ ಸ್ವಲ್ಪ ಎಲ್ಲ ಕಡೆಯೂ ಹಚ್ಕೊಳ್ಳಿ, ಸೊ that ಈ ಒಂದು ಬೇಸ್ ಚೆನ್ನಾಗಿ ಎತ್ತೋದಕ್ಕೆ ಬರುತ್ತೆ. ಸೊ ಇವಾಗ ಆ ಕಡೆ ಈ ಕಡೆ ಈ ಥರ ಪ್ಯಾನ್ನ ತಿರ್ಸ್ಕೊಂಡು ಚೆನ್ನಾಗಿ ಕುಕ್ ಮಾಡ್ಕೋಬೇಕಾಗುತ್ತೆ. ಸೊ ನೀವು ಮೇಲೆ ಪೂರ್ತಿಯಾಗಿ ಡ್ರೈ ಆಗಬೇಕು. ಸೊ ಇದು ಇನ್ನೂ ಡ್ರೈ ಆಗಿಲ್ಲ ಅಂತ ಅರ್ಥ. ಸೊ ಸ್ವಲ್ಪ ಫ್ಲೇಮ್ನ ಜಾಸ್ತಿ ಮಾಡ್ತಾಯಿದ್ದೀನಿ, ಸ್ವಲ್ಪ ಬೇಗ ಆಗಲಿ ಅಂತ ಹೇಳಿ. ಆಮೇಲೆ ಇದನ್ನು ಮತ್ತೆ ಲೋ ಫ್ಲೇಮ್ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂತಂದರೆ ಪೂರ್ತಿ ಸಿದೋಗುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಫುಲ್ ಡ್ರೈ ಆಗಿದೆ ಇವಾಗ. ಅದಕ್ಕೆ ನಾನು ಉಲ್ಟಾ ತಿರುಗಿಸಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಫ್ಲೇಮ್ ಕೂಡ ಪೂರ್ತಿಯಾಗಿ ಲೋ ಇಟ್ಕೊಂಡು ಇದಕ್ಕೆ ನಾನು ಪೆರಿ ಪೆರಿ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂತಂದರೆ ಟೊಮೆಟೊ ಸಾಸ್ ಕೂಡ ಆ್ಯಡ್ ಮಾಡ್ಬೋದು, ಬ್ಲ್ಯಾಕ್ ಪೆಪ್ಪರ್ ಯೂಸ್ ಮಾಡ್ಕೋಬಹುದು, ಚಿಲ್ಲಿ ಫ್ಲೇಕ್ಸ್ ಯೂಸ್ ಮಾಡ್ಕೋಬೋದು, ನಿಮ್ಮ ಇಷ್ಟ. ಸೊ ಪೆರಿ ಪೆರಿ ಮಸಾಲ ಹಾಕ್ಕೊಂಡು ನಾನಿಲ್ಲಿ ಚೀಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಚೀಸ್ ಹಾಕಿದ್ರೇ ಪಿಜ್ಜಾ ಅಲ್ವಾ, ಸೊ ಚೀಸ್ ಆ್ಯಡ್ ಮಾಡಿ. ಸ್ಲೈಸಸ್ ಇದ್ದರೆ ನೀವು ಸ್ಲೈಸಸ್ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ಚೀಸ್ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಚೀಸ್ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಒರೆಗಾನೋ ಅಂತ ಸಿಗುತ್ತೆ ಅಲ್ವಾ, ಸೊ ಅದು ಕೂಡ ಈ ಥರ ಸ್ಪ್ರಿಂಕಲ್ ಮಾಡ್ಕೋತಾ ಇದ್ದೀನಿ.
ಸೊ ನಿಮ್ಗೆ ಎಷ್ಟು ಬೇಕಾ, ನಿಮ್ಮ ಮಕ್ಕಳು ಎಷ್ಟು ಖಾರ ತಿಂತಾರೆ ನಿಮಗೆ ಗೊತ್ತಿರುತ್ತೆ ಅಲ್ವಾ? ಸೊ ನೋಡಿಕೊಂಡು ಎಲ್ಲನೂ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಫ್ರೆಂಡ್ಸ್, ಇನ್ನು ನೀವು ಸೂಸಾ ಫುಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಸೊ that ನಿಮಗೆ ಈ ಥರ ರೆಸಿಪೀಸ್ಗಳು ನನ್ನ ಒಂದು ಚಾನಲಲ್ಲಿ ನೋಡೋದಕ್ಕೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ನಿಮಿಷ ಚೆನ್ನಾಗಿ ಕುಕ್ ಮಾಡಿದರೆ ಮುಗೀತು. ಈ ಥರ ಚೀಸೆಲ್ಲ ಮೆಲ್ಟ್ ಆಗಬೇಕು, ಅಲ್ಲಿವರೆಗೂ ಕುಕ್ ಮಾಡಿ. ಸೊ ನೋಡ್ತಾ ಇದ್ದೀರಲ್ವ, ನಮ್ಮ bread pizza ready ಆಗಿದೆ. ಒಂದು ಸಲ ಟ್ರೈ ಮಾಡಿ, ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.